ಎಲ್ಲ ನನ್ನ ಪ್ರೀತಿಯ ಗುರುರಾಯರ ಭಕ್ತರಿಗೆ ನನ್ನ ನಮಸ್ಕಾರಗಳು. ಯಾರೆಲ್ಲ ರಾಯರ ಪೂಜೆಯನ್ನು ನೀವು ಮಾಡ್ತಿದ್ದೀರಾ, ಗುರುವಾರ ಸರಿಯಾದಂತಹ ರೀತಿಯಲ್ಲಿ ರಾಯರ ಪೂಜೆಯನ್ನು ಮಾಡಿದಾಗ ನಿಮಗೆ ಬಹಳ ಬೇಗ ಫಲಗಳು ದೊರೆಯುವಂಥದ್ದು, ನಿಮ್ಮ ಕಷ್ಟಗಳು ಬೇಗ ಕಳೆಯುವಂಥದ್ದು. ಪೂಜೆಯನ್ನು ಎಲ್ಲರೂ ಮಾಡ್ತೀವಿ. ಯಾರ ಮನೆಯಲ್ಲಿ ಗುರುಗಳನ್ನು ನಿಷ್ಠೆಯಿಂದ ನೀವು ಪೂಜಿಸ್ತೀರಾ ಅಂತಹ ಮನೆಯಲ್ಲಿ ದೇವಾನುದೇವತೆಗಳ ಸಾನ್ನಿಧ್ಯ ಇರುತ್ತದೆ. ಏನೇ ಕಷ್ಟಗಳು ಇದ್ದರೂ ಕೂಡ ಅವರ ಮನೆಯಲ್ಲಿ ಹೆಚ್ಚು ಕಾಲ ನಿಲ್ಲೋದಿಲ್ಲ. ನೀವು ಸರಿಯಾದಂತಹ ರೀತಿಯಲ್ಲಿ ಆರಾಧನೆಯನ್ನು ನೀವು ರಾಯರಿಗೆ ಮಾಡಬೇಕು. ಪ್ರತಿ ಗುರುವಾರ ನಮ್ಮ ಮನೆಯಲ್ಲಿ ರಾಯರ ಸೇವೆಯನ್ನು ಸರಳವಾಗಿ ನಾನು ಯಾವ ರೀತಿ ಮಾಡ್ತಿದ್ದೀನಿ ಅದೇ ಥರ ಸರಳವಾಗಿ ಗುರುವಾರ ನೀವು ರಾಯರ ಪೂಜೆಯನ್ನು ಮಾಡಿ. ಈ ರೀತಿ ಸರಳವಾಗಿ ಗುರುವಾರ ರಾಯರ ಪೂಜೆಯನ್ನು ಮಾಡಿ ಬಹಳ ಶೀಘ್ರ ಫಲವನ್ನು ನೀವು ಕಾಣ್ತೀರಾ. ಗುರುವಾರ ಅಂತ ಅಂದ್ರೇ ರಾಯರ ವಾರ. ರಾಯರ ಪೂಜೆ ಮಾಡೋಕ್ಕೆ ಎಷ್ಟು ಒತ್ತನ್ನು ಕೊಡ್ತೀರಾ, ನೀವು ಮನೆಯ ಶುದ್ಧತೆಗೂ ಸಹ ಅಷ್ಟೇ ಒತ್ತನ್ನು ನೀವು ಕೊಡಬೇಕಾಗುತ್ತೆ. ವಿಶೇಷವಾಗಿ ನಾನ್ ವೆಜ್ ತಿನ್ನುವಂಥವರು ಗುರುವಾರ ರಾಯರ ಪೂಜೆ ಮಾಡೋದಕ್ಕೆ ಮುಂಚೆ ನೆಲ ಒರೆಸ್ತಿರಲ್ಲ, ಆ ನೀರಿಗೆ ನೀವು ಸ್ವಲ್ಪ ಗಂಜಲ ಇಲ್ಲಾಂದರೆ ಗಂಗಾಜಲ, ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ನೀವು ಮನೆಯನ್ನು ಒರೆಸಿ ಶುದ್ಧ ಮಾಡ್ಕೋಬೇಕು. ನೀವು ಅಡಿಗೆ ಮನೆಗೂ ಸ್ವಲ್ಪ ಗಂಜಲವನ್ನು ಹಾಕಿ ಅಡಿಗೆ ಮನೆಯೆಲ್ಲ ನೀಟಾಗಿ ಒರೆಸಿ ನೀವು ಶುದ್ಧ ಮಾಡ್ಕೋಬೇಕು. ನೆಲವನ್ನೆಲ್ಲ ಒರೆಸ್ಕೊಂಡ್ಮೇಲೆ ನೀವು ತಲೆ ಸ್ನಾನವನ್ನು ಮಾಡಬೇಕು. ಗುರುವಾರ ರಾಯರ ಪೂಜೆಯನ್ನು ಯಾರು ಮಾಡ್ತೀರಾ ಅಂಥವರು ತಲೆಗೆ ಸ್ನಾನವನ್ನು ಮಾಡಿಕೊಳ್ಳೇಬೇಕು. ನಂತರ ಗುರುವಾರ ರಾಯರ ಪೂಜೆಯನ್ನು ಮಾಡೋಕ್ಕಿಂತ ಮುಂಚೆ ಹೊಸಿಲನ್ನು ತೊಳೆದು ಹೊಸಿಲಿಗೆ ಅರಿಶಿನ, ಕುಂಕುಮ, ರಂಗೋಲಿಯನ್ನು ಹಾಕಿ ಹೂವನ್ನು ಇಡುವಂಥದ್ದು. ತುಳಸಿ ಗಿಡದ ಮುಂದೆನೂ ಸಹ ರಂಗೋಲಿಯನ್ನು ಹಾಕುವಂಥದ್ದು. ಹೆಣ್ಣು ಮಕ್ಕಳು ರಾಯರ ಪೂಜೆ ಮಾಡುವಾಗ ಅರಿಶಿನ, ಕುಂಕುಮ, ಮುಡಿಗೆ ಹೂವು ಮುಡ್ಕೊಂಡು ಕೈಗೆ ಎರಡು ಬಳೆ ಹಾಕ್ಕೊಂಡು ನೀವು ರಾಯರ ಪೂಜೆ ಮಾಡುವಂಥದ್ದು. ನಂತರ ದೇವರ ಮನೆಯನ್ನು ನೀಟಾಗಿ ಗೂಡಿಸಿ ನೆಲವನ್ನು ಒರೆಸ್ಕೊಳ್ಬೇಕು. ರಾಯರ ಪೂಜೆಯನ್ನು ಮಾಡುವಂಥವರು ಮೊದಲು ಫೋಟೋವನ್ನು ಇಡುವಂತಹ ಜಾಗವನ್ನು ಸ್ವಚ್ಛವಾದ ನೀರಿಗೆ ಸ್ವಲ್ಪ ಪಚ್ಚೆ ಕರ್ಪೂರ ಹಾಕಿ ನೀಟಾಗಿ ಎಲ್ಲ ಒರೆಸ್ಕೊಳ್ಬೇಕು. ನಂತರ ಅಲ್ಲಿ ಒಂದು ಮರದ ಹಲಿಗೆ ಇಲ್ಲಾಂದರೆ ಫೋಟೋದ ಕೆಳಗಡೆ ಹಾಕ್ಕೊಳ್ಳೋಕ್ಕೆ ಅಂತಲೇ ಒಂದು ವಸ್ತ್ರ ತಂದಿಟ್ಕೊಳ್ಳಿ. ಯಾಕೆಂದರೆ ಬರೀ ನೆಲದ ಮೇಲೆ ರಾಯರ ಫೋಟೋವನ್ನು ಇಡೋಂಗಿಲ್ಲ. ನಂತರ ರಾಯರ ಫೋಟೋವನ್ನು ಒರೆಸ್ಕೊಂಡು ಶುದ್ಧವಾದ ಗಂಧವನ್ನು ಹಚ್ಚಿ. ರಾಯರಿಗೆ ಗುರುವಾರ ತಪ್ಪದೆ ತುಳಸಿಯನ್ನು ಅರ್ಪಿಸುವಂಥದ್ದು. ನೀವು ತುಳಸಿ ಹಾರನೇ ಹಾಕ್ಬೇಕಂತಿದೇನಿಲ್ಲ, ಮನೆಯಲ್ಲಿ ಬೆಳೆದಿರುವಂಥ ತುಳಸಿಯನ್ನು ಇಟ್ಟರೂ ಸಹ ಸಾಕು.
ನಿಮ್ಮ ಕೈಲಾದಷ್ಟು ಹೂವನ್ನಿಟ್ಟು ನೀವು ಅಲಂಕಾರ ಮಾಡಬಹುದು. ರಾಯರಿಗೆ ಅಲಂಕಾರ ಮಾಡಿದ್ರೇ ರಾಯರು ಒಲಿತಾರೆ ಅನ್ನುವಂತಹ ಭಾವನೆ ಬೇಡ. ಶುದ್ಧ ಮನಸ್ಸಿನಿಂದ ಎರಡು ತುಳಸಿ ಎಲೆ ಇಟ್ಟು ರಾಯರ ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ರೆ ಸಾಕು, ರಾಯರು ಖಂಡಿತ ಒಲಿತಾರೆ. ಇನ್ನು ರಾಯರ ಮುಂದೆ ಸಪ್ರೇಟಾಗಿ ಎರಡು ತುಪ್ಪದ ದೀಪವನ್ನು ಹಚ್ಚಿಡುವಂಥದ್ದು. ರಾಯರ ಪೂಜೆ ಮಾಡೋಕ್ಕಿಂತ ಮುಂಚೆ ನಿಮ್ಮ ಮನೆ ದೇವರಿಗೆ ನಾವು ಪೂಜೆ ಮಾಡುವಂಥದ್ದು. ಆಮೇಲೆ ನೀವು ರಾಯರಿಗೆ ದೀಪವನ್ನು ಹಚ್ಚಿ ಪೂಜೆ ಮಾಡುವಂಥದ್ದು. ರಾಯರಿಗೆ ದೀಪ ಹಚ್ಚಿದ ಮೇಲೆ ಧೂಪವನ್ನು ತೋರಿಸಿ ತುಪ್ಪದ ಆರತಿಯಿಂದ ರಾಯರಿಗೆ ಆರತಿ ಮಾಡಿ. ಪ್ರತಿ ಗುರುವಾರ ಏಕಾದಶಿಯನ್ನು ಹೊರತುಪಡಿಸಿ ನೀವು ರಾಯರಿಗೆ ನೈವೇದ್ಯವನ್ನು ಅರ್ಪಿಸಬೇಕು. ಅದರಲ್ಲಿ ವಿಶೇಷವಾಗಿ ಗುರುವಾರ ನೈವೇದ್ಯ ಇಡದೇನೆ ಯಾವುದೇ ಕಾರಣಕ್ಕೂ ರಾಯರ ಪೂಜೆಯನ್ನು ಮಾಡಬೇಡಿ. ಗುರುವಾರ ಆದಷ್ಟು ನೀವು ಸರಳವಾಗಿ ನೈವೇದ್ಯವನ್ನು ಇಡಬಹುದು. ಕಲ್ಲು ಸಕ್ಕರೆ ಇಡಬಹುದು, ಹಾಲು, ಒಣಖರ್ಜೂರ, ಬಾಳೆಹಣ್ಣು, ತೆಂಗಿನಕಾಯಿ, ಅದರಲ್ಲಿ ಯಾವುದಾದರೂ ಒಂದು ಸಹ ನೀವು ಇಡಬಹುದು. ಗುರುವಾರ ರಾಯರಿಗೆ ನೈವೇದ್ಯವಿಟ್ಟು ನಾವು ಪೂಜೆ ಮಾಡೋದ್ರಿಂದ ಎಷ್ಟೋ ಸಂಕಲ್ಪಗಳು ಈಡೇರುವಂಥದ್ದು, ಕಷ್ಟಗಳು ಕಳೆಯುವಂಥದ್ದು. ಪ್ರತಿ ಗುರುವಾರ ನಾವು ರಾಯರ ಪೂಜೆ ಮಾಡುವಾಗ ಸ್ವಲ್ಪ ಸಿಹಿಯನ್ನು ಇಟ್ಟು ರಾಯರ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ರಾಯರ ನೈವೇದ್ಯಕ್ಕೆ ತನ್ನದೇ ಆದಂಥ ಒಂದು ಶಕ್ತಿ ಇರುತ್ತದೆ. ರಾಯರ ಮುಂದೆ ಇಟ್ಟಿರುವ ನೈವೇದ್ಯವನ್ನು ನಾವು ಸೇವಿಸೋದ್ರಿಂದ ಆರೋಗ್ಯದಲ್ಲಿ, ನಿಮ್ಮ ಮನಸ್ಥಿತಿಯಲ್ಲಿ ಎಷ್ಟೋ ಸುಧಾರಣೆಗಳು ಕಂಡುಬರುತ್ತದೆ. ಯಾಕೆಂದರೆ ರಾಯರ ಮುಂದಿಟ್ಟಿರುವ ವಸ್ತುಗಳ ಮೇಲೆ ರಾಯರ ಅನುಗ್ರಹ ಸಂಪೂರ್ಣವಾಗಿ ಆಗಿರುತ್ತೆ. ನಂಬಿಕೆ ಇಟ್ಟು ರಾಯರ ಸೇವೆಯನ್ನು ಮಾಡಿ, ಖಂಡಿತವಾಗಲೂ ಅದರ ಫಲ ಸಿಕ್ಕೇ ಸಿಗುತ್ತದೆ. ನಾನು ಪ್ರತಿ ಗುರುವಾರ ರಾಯರ ಪೂಜೆಯನ್ನು ಇದೇ ಥರ ಸರಳವಾಗಿ ನಾನು ಮಾಡ್ತಾ ಇದ್ದೀನಿ. ನೀವು ಸಹ ಸರಳವಾಗಿ ರಾಯರ ಪೂಜೆಯನ್ನು ನಿಮ್ಮ ಮನೆಯಲ್ಲಿ ಮಾಡಿ. ಪಕ್ಕದಲ್ಲೇ ರಾಯರ ಮಠ ಇದ್ದರೂ ಸಹ ನೀವು ರಾಯರ ಮಠಕ್ಕೆ ಹೋಗಿ ಸ್ವಲ್ಪ ತುಳಸಿಯನ್ನು ಅರ್ಪಿಸಿ ನಿಮ್ಮ ಬೇಡಿಕೆಗಳು ಏನೇ ಇದ್ದರೂ ರಾಯರ ಹತ್ರ ಹೇಳ್ಕೊಳ್ಳಿ, ಖಂಡಿತವಾಗಲೂ ರಾಯರು ಈಡೇರಿಸ್ತಾರೆ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.
ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.